ಎಣ್ಣೆ ಜಾಸ್ತಿ ಕುಡಿದ್ರೆ ಬೆಳಗ್ಗೆ ಎದ್ದು ಒಂದು ಪ್ಲೇಟ್ ತಿಂದ್ಬಿಟ್ರೆ ತಿರ್ಗಿ ಮಾಮೂಲು ಸ್ಥಿತಿಗೆ ಬಂದ್ಬಿಡ್ತಾರೆ.
ಮಡಿಕೆ ಮೊಸರನ್ನಕ್ಕೆ ಬೇಕಾಗಿರೋದು ಇವಾಗ ಮುಂಡಗದಕ್ಕಿ ಅನ್ನ, ರೆಡ್ ರೈಸು, ಕಾಯಿಸ್ಕೊಂಡಿರೋ ಹಾಲು, ಹೆಪ್ಪಾಕಕ್ಕೆ ಸ್ವಲ್ಪ ಮೊಸರು, ಉದ್ದುದ್ದ ಕಟ್ ಮಾಡ್ಕೊಂಡಿರೋದು, ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ, ಮಡಿಕೆ. ಇವಾಗ ಬೇಯಿಸ್ಕೊಂಡಿರೋ ಅನ್ನನ ರೆಡ್ ರೈಸು ಮಡಿಕೆಗೆ ಹಾಕ್ಕೊಳ್ಳೋಣ. ಮೊಸರನ್ನಕ್ಕೆ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡವನೆ, ರೂಢಿಯಾಗಿಲ್ಲ, ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಬೇಯಿಸೋನೆ, ಚೆನ್ನಾಗಿರ್ತದೆ ಮೊಸರನ್ನಕ್ಕೆ. ಜಾಸ್ತಿ ಆಯ್ತಾ ರಜಾ?
ಸರಿ ಆಯಿತು ಸರ್.
ಹ್ಞೂ.
ಅಲ್ಲಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕಿ ಸರ್, ಅಷ್ಟು ಮಾಡಿ. ಹ್ಞೂ ಸರ್.
ಆಯಿತಾ?
ಹಾಂ ಸರ್.
ಹಾಲು ಹಾಕು. ಮಡಿಕೆ ಮೊಸರು. ಸ್ವಲ್ಪ ಅನ್ನ ಎಲ್ಲ ಕಲ್ಸ್ಕೊಬಿಡೋಣ, ಎಲ್ಲ ಕಡೆ ಮಿಕ್ಸ್ ಆಗಲಿ. ಹ್ಞೂ.
ಹ್ಞೂ.
ಈಗ ಏನೇನು ಹಾಕಿದ್ವಿ ಇದಕ್ಕೆ?
ಸರ್, ಮೂಲಕ್ಕೆ ಅನ್ನ ಹಾಕಿದ್ದೀವಿ.
ಹ್ಞೂ.
ಹಾಲು ಕಾಯಿಸ್ಬಿಟ್ಟು ಹಾಲು ಹಾಕಿದ್ದೀವಿ ಸರ್.
ಅಷ್ಟೇ ಅಲ್ವಾ?
ಹಾಂ ಸರ್.
ಏನು ದೊಡ್ಡ ವಿಷಯ ಏನಲ್ಲ ಇದು.
ಇಲ್ಲ ಸರ್, ವೆರಿ ಸಿಂಪಲ್ ಸರ್, ಮನೇಲೇ ಮಾಡ್ಕೋಬೋದು.
ಹಾಂ, ಸಿಂಪಲ್, ಟೈಮ್ ಬೇಕಷ್ಟೇ.
ಹಾಂ, ಟೈಮ್ ಬೇಕು ಸರ್.
ಜಗಪತಿ ಬಾಬು ಅಂತ ಗೊತ್ತಾ ನಿನಗೆ?
ಕೇಳ್ಪಟ್ಟಿದ್ದೀನಿ ಸರ್, ಅದನ್ನು ನೋಡಿಲ್ಲ.
ಕಾಟೇರ ಸಿನಿಮಾ ನೋಡಿದ್ಯಾ?
ಹಾಂ ಸರ್.
ಹಾಂ, ಅದ್ರಲ್ಲಿ ವಿಲನ್ ಅವ್ರು ಗೊತ್ತಾ?
ಹಾಂ, ನೋಡಿ. ಹಾಂ ಸರ್.
ಆ ವಿಲ್ಲನು ಜಗಪತಿ ಬಾಬು ಅಂತ ಲೆಜೆಂಡ್ ಅಂತ ಒಂದು ಸಿನಿಮಾ ಹೀರೋ ವಿಲ್ಲನು.
ಹಾಂ.
ಅವ್ರಿಗೆ ಸಖತ್ ಫೇಮ ಇದು, ಫೇವ್ರೇಟ್ ಇದು.
ಹಾಂ, ಅದು ಮಾಡ್ಕೊಂತೀನಿ, ನಾನು ನೋಡಿದೆ ಯಾವುದೋ ವೀಡಿಯೋಲಿ ಸರ್.
ಅವ್ರು ಹೇಳ್ತಾರೆ ತೆಲುಗಲ್ಲಿ ಸದ್ದನ್ನ ಅಂತಾರಂತೆ,
ಹಾಂ ಸರ್.
ಕನ್ನಡದಲ್ಲಿ ಮೊಸರನ್ನ ಅಷ್ಟೇ ಅನ್ನೋದು, ಅವ್ರು ಸದ್ದನ್ನ ಅಂತ ಕರೀತಾರೆ.
ಹಾಂ ಸರ್.
ಅವ್ರು ರೀಲ್ಸ್ ಎಲ್ಲ ಮಾಡವ್ರೆ ಈ ರೈಸ್ ಬಗ್ಗೆ. ಇವಾಗ ಕಲ್ಸ್ಕೊಂಡಾಯ್ತಲ್ವಾ?
ಹಾಂ ಸರ್, ಕಲ್ಸ್ಕೊಂಡಾಯ್ತು.
ಹಾಲು ಬೆಚ್ಚಗಿದೆಯಾ?
ಹಾಂ, ಬೆಚ್ಚಗಿದೆ ಸರ್.
ಹೆಪ್ಪಾಕ್ಬೋದು ಇವಾಗ?
ಓಕೆ.
ಹಾಕು, ಸ್ವಲ್ಪ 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 ಕಷ್ಟ ಹಾಕ್ಬೇಡ. ಒಂದು ಕೆಪ್ಪು ಹಾಕ್ಬೇಡ.
ಹಾಂ ಸರ್.
ಮೆಣಸಿನ್ಕಾಯಿ ಹಾಕಿದ್ರೇ ಮೊಸರು ಆಯ್ತದೆ ಅಂತ ಯಾರೋ ಹೇಳ್ತಿದ್ರು.
ಹ್ಞೂ.
ಅದನ್ನು ಚೆಕ್ ಮಾಡೋಣ.
ಸರಿ.
ಹೆಪ್ಪಾಕ್ದಿರ ಬರೀ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಹೆಪ್ಪಾಗುತ್ತಾ ಆಗಲ್ಲ ಚೆಕ್ ಮಾಡೋಣ.
ಸರಿ.
ಇದಕ್ಕೆ ಆಯಿತಾ?
ಸರಿ.
ಇದಕ್ಕೆ ಹೆಪ್ಪು ಹಾಕಿಲ್ಲ, ಮೆಣಸಿನ್ಕಾಯಿ ಆಯಿತು.
ಹಾಂ ಸರ್.
ಹೆಪ್ಪಾಕ್ದಿರೇ ಮೆಣಸಿನ್ಕಾಯಿ ಹಾಕ್ಬಿಟ್ರೆ
ಹಾಂ ಸರ್.
ಹೆಪ್ಪಾಗುತ್ತೆ ಅಂತ ಹೇಳೋರೆ, ನೋಡೋಣ. ಎಲ್ಲಕ್ಕೂ ಹಾಕು ಮೆಣಸಿನ್ಕಾಯಿ. ಆಯಿತಾ? ಈರುಳ್ಳಿ ಪೀಸ್, ಈರುಳ್ಳಿ ಅಂತ ಇಷ್ಟೇ ಕೆಲಸ.
ಹಾಂ.
ಇನ್ನೇನಿದ್ರು ವೆಯ್ಟ್ ಮಾಡೋದೇ ಕೆಲಸ.
ಹಾಂ ಸರ್.
ಮುಚ್ಚು ಕೊಡು, ಮುಚ್ಚಳ ಕೊಡು. ಮುಚ್ಚು, ಎಲ್ಲವೂ ಮುಚ್ಚು.
ಎಪ್ಪಾಗ್ತಾಯಿತ್ತು ಸರ್ ಇದು.
ಒಂದು ಕೆಪ್ಪಾಕಿಲ್ಲ, ಅದು ಚೆಕ್ ಮಾಡೋಣ ಹೆಪ್ಪಾಗುತ್ತಾ ಇಲ್ಲ ಅಂತ.
ಹಾಂ, ಅದೇ ರೀತಿ. ಹಾಂ ಸರ್. ಸರಿ.
ಆಯಿತಾ? ಬೆಳಗ್ಗೆ ಅದನ್ನು ತೆಗೆದು
ಹಾಂ ಸರ್.
ಕಸ್ಟಮರ್ ಕೊಟ್ಟರೆ ಕಸ್ಟಮರ್ ರಿಯಾಕ್ಷನ್ ಹೆಂಗಿರ್ತದೆ ತಗೊಳ್ಳೋಣ. ಎರಡು ಹೆಪ್ಪಾಕಿರೋವು, ಇದು ಹೆಪ್ಪಾಕ್ತಿರೋದೇನೋ ಆಗೋಯ್ತು ಅದು ಅಂತ.
ಹಾಂ ಸರ್. ಅದು
ಹೆಪ್ಪಾಗಿಲ್ಲ ಅನ್ಕೋತೀನಿ. ಹೆಪ್ಪಾಕಿರೋದು
ಆಗಿದೆ.
ಚೆನ್ನಾಗೈತೆ. ಟೇಸ್ಟ್ ಮಾಡೋಣ.
ಹಾಂ, ಟೇಸ್ಟ್ ಮಾಡಿ ಸರ್.
ನಾವು ಮಾಡೋದು ಬಿಡೋರು, ನಮ್ಮ ಸ್ನೇಹಿತನ ಕೈಯಲ್ಲಿ ಮಾಡಿಸ್ತೀನಿ.
ಹಾಂ ಸರಿ ಸರ್.
ಇದು ಚೆನ್ನಾಗದೇನಪ್ಪ?
ಚೆನ್ನಾಗಿರೋಕ್ಕೆ ಒಂದು ಬೇಗ ಬೇಗ ತಿಂತಾ ಇರೋದು.
ಇದಾ ಮೊಸರು?
ಮೊಸರು ಗಟ್ಟಿ ಇದೆ, ಅನ್ನ ಸಾಫ್ಟಿದೆ. ಅದ್ಭುತವಾಗಿದೆ.
ಏನಿಲ್ಲ,
ಹಾಂ ಸರ್.
ಪ್ಯಾಕೆಟ್ ಹಾಲು ಹಾಕೋ ಬದಲು ಹಸಿನಾಲೆ ಹಾಕಿದ್ರೆ ಚೆನ್ನಾಗಿರ್ತದೆ.
ಹಾಂ ಸರ್.
ಇದು ಹಸಿನಾಲೆ ತಾನೇ?
ಹಸುನಲ್ಲೇ ಸರ್ ಇದು.
ಹಾಂ.
ಹಸುನಲ್ಲೇ.
ಹ್ಞೂ. ಪ್ಯಾಕೆಟ್ ಹಾಲು.
ಬಾಡಿಗೆ ತುಂಬ ತಂಪು.
ಪ್ಯಾಕೆಟ್ ಹಾಲು ಸ್ವಲ್ಪ ಎಪ್ಪುಕಟ್ಟಲ್ಲ, ಮೇಲೆ ಕೆನೆ ಬರಲ್ಲ.
ಹೌದು ಸರ್.
ಕೆನೆ ಇದ್ರೇ ಮಜಾ.
ಹೌದು ಸರ್.
ಮೊಸರನ್ನ.
ಹೌದು ಸರ್.
ಹ್ಞೂ.
ಹಾಂ ಸರ್.
ಕೆಂಪು ಅಕ್ಕಿ ರೈಸು, ಮಡಿಕೆಯಲ್ಲಿ ಹೆಪ್ಪಾಕಿರೋ ಅನ್ನ.
ಹಾಂ ಸರ್.
ನೀವು ಹೇಳ್ದಂಗೆ ಮೆಣಸಿನ್ಕಾಯಿದು ಎಲ್ಲ ಇದೆ, ಖಾರ ಎಲ್ಲ.
ಅಂತ ಹೇಳಿದ್ರೆ.
ಚೆನ್ನಾಗಿದೆ, ಆರೋಗ್ಯಕ್ಕೆ ಒಳ್ಳೇದು.
ಹಾಂ ಸರ್.
ಈಗ ಎಣ್ಣೆ ಜಾಸ್ತಿ ಕುಡಿದ್ರೆ ಬೆಳಗ್ಗೆ ಎದ್ದು ಒಂದು ಪ್ಲೇಟ್ ತಿಂದ್ಬಿಟ್ರೆ ತಿರ್ಗಿ ಮಾಮೂಲು ಸ್ಥಿತಿಗೆ ಬಂದ್ಬಿಡ್ತಾರೆ, ರೆಡಿ ಆಗುತ್ತೆ ಸಂಜೆ ಅಷ್ಟೇ. ಕೆಲಸ ಮಾಡೋ ಅಷ್ಟೇ, ಬೆಳಗ್ಗೆ ತಿಂದರೆ ಮಧ್ಯಾಹ್ನ ಏನು ಊಟ ಕೇಳಿಸಲ್ಲ.
ಹೆಂಗಂತೀಯ?
ಆರೋಗ್ಯಕ್ಕೂ ಬೆನಿಫಿಟ್ಟು. ಒಟ್ಟಲ್ಲಿ ಹೀಟೆಲ್ಲ ಕಂಟ್ರೋಲ್ ಮಾಡುತ್ತೆ. ತುಂಬ ಚೆನ್ನಾಗಿದೆ. ನಾನಂತೂ ಫುಲ್ ತಿಂದು ಒಂದೂವರೆ ಮಡಿಕೆ ತಿಂದಿದ್ದೀನಿ. ಚಿಕ್ಕದು ಮಡಕೆ ಅಂತ ದೊಡ್ಡ ಮಡಕೆ.